ಹಾಯ್ ಸ್ನೇಹಿತರೆ, ನಮಸ್ಕಾರ. I P L action ನಂತರ ಮೊದಲ ಬಾರಿಗೆ ಆಂಡಿ ಫ್ಲವರ್, ನಮ್ಮ ಬ್ಯಾಟಿಂಗ್ ಕೋಚ್, ಒಂದು ಓಪನ್ ಅಪ್ ಆಗಿ ಮಾತನಾಡಿದ್ದಾರೆ. ಸೊ ಸ್ಪೋರ್ಟ್ಸ್ ತಕ್ ಜೊತೆಗೆ ಮಾತನಾಡುವಂತಹ ಸಂದರ್ಭದಲ್ಲಿ ಆಂಡಿ ಫ್ಲವರ್ ಅವರು ನಮ್ಮ ಸ್ಟ್ರಾಟಜಿ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಒಂದಷ್ಟು ರಿವೀಲ್ ಮಾಡಿದ್ರು. ವಿಶೇಷವಾಗಿ ಅವರಿಗೆ ನಮ್ಮ ಬ್ಯಾಟಿಂಗ್ ಲೈನಪ್ ಬಗ್ಗೆ ಕೇಳಲಾಯಿತು, ಹೇಗಿರುತ್ತೆ ನಮ್ಮ ಬ್ಯಾಟಿಂಗ್, ಸೊ ಆರ್ ಸಿ ಬಿಯ ಲೈನಪ್ ಹೇಗಿರುತ್ತೆ, ಓಪನಿಂಗ್ ಯಾರು ಬರ್ತಾರೆ ಅನ್ನೋದ್ರ ಬಗ್ಗೆ. ಸೊ ಆಂಡಿ ಫ್ಲವರ್ ಇದ್ರ ಬಗ್ಗೆ ಒಂದಷ್ಟು ಬೆಳಕು ಚೆಲ್ತಾ ಹೋದ್ರು. ಸೊ ಅವರ ಪ್ರಕಾರ ಫಿಲ್ ಸಾಲ್ಟ್, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಲಾಸ್ಟ್ ಸೀಸನ್ ಏನ್ ಅವರೊಂದು ಒಂದು ಗ್ಲಿಮ್ಸ್ ಅನ್ನ ತೋರಿಸಿದ್ರು. ಸೊ ಹಾಗಾಗಿ ಅವರೇ ನಮ್ಮ ಪವರ್ ಪ್ಯಾಕ್ಟ್ ಓಪನರ್ ಆಗಿರ್ತಾರೆ. ಸೊ ಅವ್ರ ಜೊತೆ ಬಹುಶಃ ವಿರಾಟ್ ಅವರು ಓಪನ್ ಮಾಡಬಹುದು ಅಂತ ಹೇಳಿದ್ದಾರೆ. ಜೊತೆಗೆ ಅದಾದ್ಮೇಲೆ ಯಾರು ಅಂತಂದ್ರೆ, ನಾವು ಓಪನಿಂಗ್ ಆದ್ಮೇಲೆ ಒನ್ ಡೌನ್ ಅಲ್ಲಿ ನೋಡ್ತಿರೋದು ರಜತ್ ಪಟಿದಾರ್ ಅಂತ ಹೇಳಿದ್ರು. ಸೊ ರಜತ್ ಪಟಿದಾರ್ ನಂಬರ್ ತ್ರೀ ಅನ್ನೋದು ಬಹುತೇಕ ಫಿಕ್ಸ್ ಅಂತ ಆಂಡಿ ಫ್ಲವರ್ ಅವರ ಮಾತುಗಳನ್ನ ಕೇಳಿದಾಗ ನಮಗೆ ಗೊತ್ತಾಗುತ್ತೆ. ಸೊ ಹಾಗೆ ನಾಲ್ಕನೇ ಕ್ರಮಾಂಕಕ್ಕೆ ಬಂದು ಲಿಯಾಮ್ ಲಿವಿಂಗ್ ಸ್ಟೋನ್ ಅವ್ರನ್ನ ನಾವು ನೋಡ್ತಾ ಇದ್ದೀವಿ. ಒಬ್ಬ ಬೇಕಾದಾಗ ಹಿಟ್ ಮಾಡ್ತಾ ಜೊತೆಗೆ ಒಂದಷ್ಟು ಶೀಟ್ ಆಂಕರ್ ರೋಲ್ ಅನ್ನ ಪ್ಲೇ ಮಾಡುವಂತ ಒಬ್ಬ ಬ್ಯಾಟ್ಸ್ಮನ್ ಆಗಿ ಅಂತ. ಸೊ ನಂತರ ಯಾರು ನಂಬರ್ ಫೈವ್ಗೆ ಯಾರು ಅಂತ ನೋಡಿದಾಗ ಜಿತೇಶ್ ಶರ್ಮಾ ಅವರ ಹೆಸರನ್ನ ಆಂಡಿ ಫ್ಲವರ್ ಅವರು ಹೇಳಿದ್ದಾರೆ. ಸೊ ಐದನೇ ಪ್ಲೇಸ್ ಅಲ್ಲಿ ಬಂದು ಜಿತೇಶ್ ಶರ್ಮಾ ಅವರ ಪವರ್ ಹಿಟ್ಟಿಂಗ್ ಬಹಳ ಇಂಪಾರ್ಟೆಂಟ್ ನಮಗೆ ಅಂತ ಅದನ್ನು ಕೂಡ ಹೇಳಿದ್ರು. ಸೊ ಮಿಡ್ಲ್ ಆರ್ಡರ್ ಅಲ್ಲಿ, ಲೋವರ್ ಮಿಡ್ಲ್ ಆರ್ಡರ್ ಅಲ್ಲಿ ನಮಗೆ ಅಂತ ಒಬ್ಬ ಫಿನಿಶರ್ ಬೇಕು. ಸೊ ಆ ಕಾರಣಕ್ಕೆ ಜಿತೇಶ್ ಶರ್ಮಾ ಅವರ ಮೇಲೆ ನಾವು ಬ್ಯಾಂಕ್ ಮಾಡಿದೀವಿ ಅಂತ ಕೂಡ ಹೇಳಿದ್ದಾರೆ. ಸೊ ಇನ್ನು ಅದಾದ್ಮೇಲೆ ಆರನೇ ಸ್ಥಾನಕ್ಕೆ ಯಾರು ಅಂತ ಕೇಳಿದಾಗ ಟಿಮ್ ಡೇವಿಡ್ ಅವರ ಹೆಸರನ್ನ ಅವ್ರು ಹೇಳಿದ್ರು. ಯಾಕಂದ್ರೆ ಹಲವಾರು ಟಿ ಟ್ವೆಂಟಿ ಲೀಗ್ ಗಳನ್ನ ಆಡಿರುವಂತಹ ಅನುಭವ, ಇತ್ತೀಚೆಗೆ ಬಿಗ್ ಬ್ಯಾಶ್ ನಲ್ಲಿ ಅವರು ಫಿನಿಶ್ ಮಾಡ್ತಿರುವಂತಹ ರೀತಿ, ಇದೆಲ್ಲ ಕೂಡ ನಮಗೆ ಪ್ಲಸ್ ಆಗುತ್ತೆ ಅಂತ ಕೂಡ ಆಂಡಿ ಫ್ಲವರ್ ಈ ಒಂದು ಇಂಟರ್ವ್ಯೂ ನಲ್ಲಿ ಹೇಳಿದ್ದಾರೆ. ಸೊ ವರ್ಲ್ಡ್ ವೈಡ್ ಹಲವಾರು ಟಿ ಟ್ವೆಂಟಿ ಲೀಗ್ ಗಳನ್ನು ಆಡಿದ್ದಾರೆ. ಜೊತೆಗೆ high scoring games at Chinnaswamy Stadium ಅವ್ರನ್ನ ಪರ್ಫೆಕ್ಟ್ ಫಿಟ್, ನಮ್ಮ ಒಂದು ಪ್ಲಾನ್ ಗಳಿಗೆ ಪರ್ಫೆಕ್ಟ್ ಫಿಟ್ ಆಗ್ತಾರೆ ಅಂತ ಕೂಡ ಆಂಡಿ ಫ್ಲವರ್ ಹೇಳಿದ್ರು. ಸೊ ಹೀಗೆ ಟಾಪ್ ಆರು ಹೀಗಿರುತ್ತೆ ಅಂತ ಒಂದು ಜಸ್ಟ್ ಕ್ಲೂ ಅನ್ನ ಕೊಟ್ಟಿದ್ದಾರೆ, ಹಿಂಟ್. ನಮ್ಮ ಈಗಿನ ಪ್ಲಾನ್ ಆ ರೀತಿಯಾಗಿದೆ. ಸೊ ಮೇ ಬಿ ಸಿಚುವೇಶನ್ಗೆ ಸರಿಯಾಗಿ ನಾವು ಬದಲಾವಣೆಗಳನ್ನ ಮಾಡ್ಕೊಳ್ಬಹುದು ಅಂತ ಕೂಡ ಆಂಡಿ ಫ್ಲವರ್ ಹೇಳಿದ್ರು. ಇನ್ನು ಬಹಳ ಮುಖ್ಯವಾದಂತಹ ಪ್ರಶ್ನೆ ಅವ್ರಿಗೆ ಕೇಳಿದೇನು ಅಂತಂದ್ರೆ, ಕ್ಯಾಪ್ಟನ್ ಯಾರಾಗ್ತಾರೆ ಅನ್ನೋದ್ರ ಬಗ್ಗೆ ಏನಾದ್ರೂ ಕೊಹ್ಲಿ ಜೊತೆ ಮಾತನಾಡಿದಾರ, ಏನಾದ್ರೂ ಮಾತುಕತೆ ಆಗಿದೆಯಾ, ಒಂದು ಡಿಸಿಷನ್ಗೆ ಬಂದಿದ್ದಾರಾ ಅಂತ ಕೇಳಿದಾಗ, ಇಲ್ಲ, ಈ ಬಗ್ಗೆ ನಾವಿನ್ನೂ ಕೂಡ ಚರ್ಚೆ ಮಾಡಿಲ್ಲ, ಕ್ಯಾಪ್ಟನ್ಸಿ ಯಾರು ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ನಮ್ಮೊಂದು ಮೀಟಿಂಗ್ ಆಗಿಲ್ಲ, ಸೊ ಆದಷ್ಟು ಬೇಗ ಇದ್ರ ಬಗ್ಗೆ ನಿರ್ಧಾರ ಕೈಗೊಳ್ತೀವಿ ಅಂತ ಕೂಡ ಆಂಡಿ ಫ್ಲವರ್ ಹೇಳಿದ್ರು. ಸೊ ಅಲ್ಲಿಗೆ ನಿಮ್ಗೆ ಟಾಪ್ ಸಿಕ್ಸ್ ಯಾರು ಅನ್ನೋದ್ರ ಬಗ್ಗೆ ಒಂದು ಗ್ಲಿಮ್ಸ್ ಅನ್ನೋ ಒಂದು ಹಿಂಟ್ ಅನ್ನ ಆಂಡಿ ಫ್ಲವರ್ ಈ ಒಂದು ಇಂಟರ್ವ್ಯೂ ಮೂಲಕ ಕೊಟ್ಟಿದ್ದಾರೆ.